Friends, welcome back to my YouTube channel. ಇವತ್ತು ಕಬಾಬ್ ಮಾಡೋದನ್ನ ನೋಡೋಣ ಬನ್ನಿ. ಸೊ ಒಂದು ಬೌಲಲ್ಲಿ ತೇಜು ಕಬಾಬ್ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ. ನಾನು ಮಾಡ್ತಾ ಇರೋದು ಒಂದು 250 ಗ್ರಾಮಷ್ಟು ಚಿಕನ್. ಸೊ ಅದಕ್ಕೆ ಬೇಕಾದಷ್ಟು ತೊಗೊತಿದ್ದೀನಿ. ಒಂದು ಎಗ್ ಬೇಕಾಗತ್ತೆ. ಸೊ ಎಗ್ಗನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಪೇಸ್ಟನ್ನು, because ಅದು ಚಿಕನ್ಗೆ ಚೆನ್ನಾಗಿ ಅಂಟ್ಕೋಬೇಕಲ್ವ, ಹಾಗಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮರ್ತ್ಬಿಟ್ಟಿದ್ದೆ. ಸೊ ಹಾಗಾಗಿ 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಂಡು ಈ ಮಸಾಲಾನ ನನ್ನ ಹಸ್ಬೆಂಡ್ ಮಿಕ್ಸ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆ ಕನ್ಸಿಸ್ಟೆನ್ಸಿ ಬರಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಇದಕ್ಕೆ ವಾಶ್ ಮಾಡಿರ್ತಕ್ಕಂಥ ಚಿಕನ್ನ ಆ್ಯಡ್ ಮಾಡ್ಕೋಬೇಕು. ಸೊ ನೀವು ಶಾಪಲ್ಲೇ ಕೇಳಿಬಿಟ್ಟು ತೊಗೊಳ್ಳಿ ಕಬಾಬ್ಗೆ ಅಂತ. ಸೊ ಕಟ್ ಮಾಡೋದು ಮತ್ತು ಅದು ಮೆತ್ತಗಿರೋದು ನೋಡ್ಬಿಟ್ಟು ಕೊಡ್ತಾರೆ ನಿಮಗೆ. ಸೊ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು 20 ಮಿನಿಟ್ಸ್ ಬಿಡಬೇಕು, ನೆನಿಲಿಕ್ಕೆ ಬಿಡಬೇಕು. ಸೊ ಚೆನ್ನಾಗಿ ನೆಂದಾದ ನಂತರ ಒಂದು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದಿದ ನಂತರ ಒಂದೊಂದೇ ಬಿಡ್ತಾ ಹೋಗಬೇಕು. ಸೊ ನೋಡಿ, ಈ ಥರ ಒಂದೊಂದೇ ಬಿಟ್ಟು ಒಂದು 2 ಟು 3 ಇಲ್ಲ 4 ಸೆಕೆಂಡ್ಸ್ ಬಿಟ್ಟು ಕೈ ಆಡಿಸಿ, because ಅಂಟ್ಕೊಂಡಿರುತ್ತಲ್ವ, ಸೊ ಹಾಗಾಗಿ ಮೇಲೆ ಹಾಕಿರೋ ಕೋಟಿಂಗ್ ಹೋಗಿಬಿಡತ್ತೆ ಅಂತ ಚೆನ್ನಾಗಿ ನಿಧಾನಕ್ಕೆ ತಿರುಗಿಸ್ಕೊತಾ ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸಿ. ಸೊ ಚೆನ್ನಾಗಿ ಬರುತ್ತೆ, ಸಿಕ್ಕಾಪಟ್ಟೆ ಕ್ರಿಸ್ಪಿ ಇರುತ್ತೆ. ಸೊ ಸೆಕೆಂಡ್ ಬ್ಯಾಚ್ ಹಾಕ್ತಾಯಿದ್ದೀನಿ ನಾನೀಗ. ನೋಡ್ತಾ ಇರ್ಬೋದು ನೀವು, ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡಿದ್ರೆ ಚೆನ್ನಾಗಿ ಕುಕ್ ಆಗುತ್ತೆ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಆಚೆ ಕಡೆ ಎಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ, ಕಲರಿಂಗ್ ಎಲ್ಲ ನಿಮಗೆ ಗೊತ್ತಿದೆ. ಹೀಗೆ ಹೋಮ್ ಮೇಡ್ ಫುಡ್ನ ಟ್ರೈ ಮಾಡೋದ್ರಿಂದ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.